ಎಲ್ಲ ಗಂಡುಗಳು.
ಇಲ್ಲ ಸರ್, ಅದು ನೀವು ಸರ್ಕ್ಯುಲರ್ ತೋರಿಸ್ರಿ, ಪಬ್ಲಿಕ್ ಇಲ್ಲ ಅಂತ ನಾ ಹೋಗ್ಬಿಡ್ತೀನಿ, ಲೈನ್ ನಿಂದ್ರಾಗಿಲ್ಲ. ನೀವು ಸರ್ಕ್ಯುಲರ್ ತೋರಿಸ್ರಿ, ನಾ ಹೋಗ್ಬಿಡ್ತೀನಿ. ನೀವು ಸರ್ಕ್ಯುಲರ್ ತೋರಿಸ್ರಿ, ನಾ ಹೋಗ್ತೀನಿ, ನಾ ಪಬ್ಲಿಕ್ ಇದ್ದೀನಿ. ನೀವು ಸರ್ಕ್ಯುಲರ್ ತೋರಿಸ್ರಿ. ನೀವು ಪೊಲೀಸ್ ಕರಿ, ನಾ ಹೇಳಕ್ಕೆ ಮಾತಾಡ್ತೀನಿ ಅವ್ರ ಜೋಡಿ. ಜನರಲ್ ಬಾಡಿ ಪಬ್ಲಿಕ್ ಜನರಲ್ ಬಾಡಿ ಕಟ್ಟಂಗೆ ಉಸ್ಕಾತಿ ಹೋಗಿ ಸರ್ಕ್ಯುಲರ್ ದಿಖಾ. ಜನರಲ್ ಬಾಡಿನಾಗ ಪಬ್ಲಿಕ್ ಅಲೋ ಅದ. ಜನರಲ್ ಬಾಡಿನಾಗ ಗ್ಯಾಲರಿ ಮಾಡಬೇಕು. ಗ್ಯಾಲರಿ ಅದಲ್ಲ, ಪಬ್ಲಿಕ್ ಜಾಗ ಇಲ್ಲಂತ ಅವ್ರು ಸರ್ಕ್ಯುಲರ್ ತೋರಿಸ್ರಿ, ನಾ ಹೋಗ್ತೀನಿ. ತೋರಿಸ್ರಿ ಅವರು, ನಮ್ದು ಸರ್ಕ್ಯುಲರ್ ತೋರಿಸ್ರಿ ಅವರು. ಅರೆ ಬೆಟ್ಟಿಂಗ ಬನ್ನಿ. ಜನರಲ್ ಬಾಡಿಗೆ ಪಬ್ಲಿಕ್ ಅಲೋ ಇಲ್ಲ ಅಂತ ಹೇಳಕತ್ತಾರ ಸರ್, ಒಪ್ಕೋತೀನಿ ನಾ.
ಒಂದು 10,000 ಕೇಳಿಸ್ಕೊಳ್ರಿ, 10,000 ಜನ ಬಂದು ಎಲ್ಲಿ ಕುಂತ್ಕೊಳ್ಳಿ.
10,000 ಜನ ಇಲ್ಲ ಸರ್, ನಾವು ಒಂದು ರಿಪ್ರೆಸೆಂಟೇಟಿವ್ ಇತ್ತು ಮಾಜಿ, ಅದರ ಸಂಬಂಧ ನಾನು ಬಂದಿನಿ ಮೀಟಿಂಗ್ ಒಂದು ಎರಡು ಸಬ್ಜೆಕ್ಟ್ ಸಂಬಂಧ.
ನಾನು ಕೇಳಿಸ್ಕೊಳ್ಳಿ ಸರ್. ಇಲ್ಲ ಇಲ್ಲ, ದಯವಿಟ್ಟು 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 ಸರ್, ವಾದ ವಿವಾದ ಮಾಡಬೇಡ.
ವಾದಿಲ್ಲ ಸರ್, ನಿಮ್ಗೆ ಕೇಳಾಕತ್ತೀನಿ, ನೀವು ನಮ್ಗೆ ಹೇಳಿದ ಮೇಲೆ ಕೇಳಾಕತ್ತೀನಿ ನಿಮ್ಗೆ. ನೀವು ಹೇಳ್ರಿ ನಮ್ಗೆ
ಸರ್. ಎಲ್ಲರೂ ಬಂದು ಎಲ್ಲರೂ ಕೇಳ್ತಾರೆ, ಮಾಧ್ಯಮದವ್ರು ಇದ್ದಾರೆ ಸರ್, ಅವ್ರಿಗೂ ಕುತ್ಕೊಂಡು ಜಾಗ ಕೊಡಬೇಕು. ದಯವಿಟ್ಟು ಅದನ್ನ ಮಾಡಕ್ಕಿಲ್ಲ, ತಾವೆಲ್ಲ ಸಹಕಾರ ಕೊಡಿ ಪ್ಲೀಸ್.
ಸರ್. ವಿಧಾನಸೌಧನೇ ಪಬ್ಲಿಕ್ ಗ್ಯಾಲರಿ ಮಾಡ್ತಾರಲ್ಲ,
ಪ್ಲೀಸ್ ಸರ್, ಅಲ್ಲಿ ಕೊಟ್ಟರೆ ಮೇಡಮ್ ಅವ್ರು ಸರ್, ಏನು ಹೇಳ್ಬೇಕು ಸರ್? ಮೇಡಮ್ ಅವ್ರು ಹೊರಗೆ ಇಲ್ಲ ಇಲ್ಲ, ದಯವಿಟ್ಟು ಪ್ಲೀಸ್.
ಜನರು ಪಬ್ಲಿಕ್ ಇದ್ರೆ ಬೇರೆ
ಯಾಕಂದ್ರೆ ಭಾಳ ಎಲ್ಲರೂ ಬರ್ತಾರೆ, ನಾವು ಎಲ್ಲಿ ಕೊಡೋಣ ಸರ್ ಕುತ್ಕೊಳ್ಳೋಕೆ?
ನಾನು ನಿಮ್ ವೈಯಕ್ತಿಕ ಇಲ್ಲ ಸರ್.
ಸರ್, ನಾನು ನೋಡ್ರಿ ಸರ್, ನಿಮ್ಗೆ ಏನಾದ್ರು ಹೇಳಿ ಒಂದು ನಿಮಿಷ ನೀವೇನು ಹೇಳಿ ನೋಡ್ರಿ ನೋಡಿ ಸರ್,
ನೀವು ಒನ್ ಆಫ್ ಈಗ ಪಂಚಾಯತ್ ಸೆಕ್ರೆಟರಿ ಅದೀರಿ, ನೀವು ಹೇಳಾಕತ್ತೀರಿ, ನಾ ಕೇಳಾಕತ್ತೀನಿ. ನಾನು ಒಂದು ಮಾಜಿ ಸದಸ್ಯರ ಅದೀನಿ, ನಿಮ್ ಜೋಡಿ ವಾದ ಮಾಡ್ಲಾಕತ್ತೀನಿ.
ಡಿಸ್ಕಸ್ ಮಾಡೋದು. ನಮ್ದು ಏನಾದ್ರು ಅಕಸ್ಮಾತ್ ಅವಕಾಶ ಇದ್ರೆ ತಾವೇನಾದ್ರು ಹೇಳ್ಬೇಕಂತಂದ್ರೆ ಮೇಡಮ್ ಅವ್ರ ನಾವು ಮಾತಾಡ್ತೀವಿ.
ನಾನು ಚೆಕ್ ಮಾಡಿದಿಲ್ಲ ಸರ್, ನನ್ಗೆ ಗೊತ್ತಾದಂತ ಸಾಹೇಬ್ರ ಜೋಡಿ ವಾದ ಮಾಡ್ಲಾಕತ್ತೀನಿ, ಇಲ್ಕಂದ್ರೆ ವಾದ ಮಾಡ್ತಿದ್ದಿಲ್ಲ ನಾ.
ಇಲ್ಲ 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 ಸರ್, ದಯವಿಟ್ಟು.
ಲೋಕಸಭಾ ರಾಜ್ಯಸಭಾ ಇರಲಿ, ಅಸೆಂಬ್ಲಿ ಇರಲಿ, ಪಬ್ಲಿಕ್ ಗ್ಯಾಲರಿ ಇರ್ತದ ಸರ್. ನಿಮ್ಗೂ ಗೊತ್ತದಿರಿ, ನೀವು ಸೀನಿಯರ್ ಮೆಂಬರ್ ಅದಿರಿ, ಮಗಿ ಮಾಡ್ತಾರೆ. ನನ್ನ ಜೋಡಿ ಎರಡು ಸಲ ಮೆಂಬರ್ ಅದಿರಿ ನೀವು, ನಿಮ್ಗೆ ಗೊತ್ತದ. ನೀವು ಹೇಳ್ರಿ ತಿಳೋದ್ ಸಾಹೇಬ್ರಿಗೆ, ನೀವು ಹೇಳ್ರಿ.
ಈಗ ಎಲ್ಲ ನೋಡಿ, ಎಲ್ಲರೂ ಇಲ್ಲ ಎಲ್ಲ
ನೀವು ಅವ್ರ ಜೋಡಿ
ಸರ್, ಎಷ್ಟು ಜನ ಅದ ಸರ್ ಇಲ್ಲಿ? ಏನು ತುಂಬಿಲ್ಲ, ಏನಿಲ್ಲ, ಯಾಕೆ ಮಾಡಕ್ಕೆ?
ಎಲ್ಲರಿಗೂ ಗೌರವ ಇದೆ ಸರ್, ನಾನು ಗೌರವ ಕೊಡ್ತಾ ಇದ್ದೀನಿ. ನಿಮ್ಗೆ ಕುತ್ಕೊಳ್ಳೋಕೆ ಏನಕ್ಕೆ ಮಾಡಿ ದಯವಿಟ್ಟು ಕುತ್ಕೊಳ್ಳಿ ದಯವಿಟ್ಟು
ಗೌರವನೇ ಅದ.
ಸರ್, ಒಳಗೆ ಕುತ್ಕೊಳ್ಳೋದು ಏನು?
ಸರ್. ಟೈಮ್ ವೇಸ್ಟ್ ಮಾಡಬೇಡ, ದಯವಿಟ್ಟು ಪ್ಲೀಸ್, ದಯವಿಟ್ಟು ಸುಮ್ಮನೆ ಅದಕ್ಕೊಂದು ಗೌರವ ಇದೆ, ಗೌರವ ಕೊಡೋಣ ಎಲ್ಲರೂ ಕೂಡ ಪ್ಲೀಸ್.
ಸರ್ಕುಲರ್ ಬತಾ मैं ಸರ್ಕುಲರ್ ದಿಖಾ मैं जाता हूँ ಸರ್. ನನಗೆ ಸರ್ಕುಲರ್ ತೋರಿಸ್ರಿ, ಸರ್ಕಾರದಿಂದ ಆದೇಶ ತೋರಿಸ್ರಿ, ನಾ ಹೋಗ್ತೀನಿ.
ಮರ್ಯಾದ
ನಂದು ಮರ್ಯಾದೆ ಅದ, ನಾ ಸರ್ಕುಲರ್ ತೋರಿಸ್ರಿ, ನೀವು ಸರ್ಕುಲರ್ ತೋರಿಸ್ರಿ, ನಾ ಹೋಗ್ತೀನಿ
ಸರ್, ನೀವು ಅಲ್ಲಿ ಮೀಟಿಂಗ್ ಕೇಳ್ರಿ, ನಾವು ಬುಕ್ಕ ತೆಗೆದು ತೋರಿಸ್ತೀವಿ. ಹಿಂಗಲ್ಲ ಸರ್, ಹಿಂಗಲ್ಲ ಅಲ್ಲ, ದಯವಿಟ್ಟು ನೀವೆಲ್ಲ
ಸರ್. ಅದು ಕಾನೂನು ಬೇರೆ, ಪಬ್ಲಿಕ್ ಕಾನೂನು ಬೇರೆ. ಪಬ್ಲಿಕ್ ವತಿಯಿಂದ ನಾ ಮಾತಾಡತ್ತೀನಿ ಸಾಹೇಬ್ರಿಗೆ.
ನೀವು ಸ್ಥಾನದಾಗ ಇದ್ದವ್ರಿ, ನಮ್ಮ ಮಾತು ಕೇಳ್ರಿ, ನಮ್ಮ ಮಾತು ಕೇಳ್ರಿ.
ಸರ್, ನೀವು ಸರ್ಕುಲರ್ ತೋರಿಸಿ, ನಾ ಹೋಗ್ತೀನಿ.
ಬಕ್ಷಿಯವರ ನೀವು ಸಹಕಾರ ಹೇಳ್ರಿ ಬಾಬು.
ನೀವು ಸರ್ಕುಲರ್ ತೋರಿಸ್ರಿ, ನಾ ಹೋಗ್ತೀನಿ.
ಏ ಸರ್, ಕೂತ್ಕೊಳ್ಳಿ.
ನೀವು ಸರ್ಕುಲರ್ ತೋರಿಸ್ರಿ, ನಾ ಹೋಗ್ತೀನಿ. ನಮ್ಗೇನು ಜನನೂ ಅದಾರ, ಅದು ಇಲ್ಲ ಸರ್. ನೀವು ನಮ್ಗೆ ಮಾಡ್ತೀರಿ, ಹಿಂದೆ ಕಡೆ ಮತ್ತೆ ಬೇರೆ ಮೆಂಬರ್ಗೆ ಹಂಗೆ ಮಾಡ್ತೀರಿ ನೀವು.
ಒಂದು ನಿಮಿಷ ಕೇಳಿಸ್ಕೊಳ್ಳಿ ಇವರೇ, ಒಂದು
ಯಾರಿಗೂ ಮಾಡಿಲ್ಲ, ಒಂದೇ ಹೇಳ. ಈಗ ನಾ ಪಬ್ಲಿಕ್ ಹತ್ತಿಂದ ಮಾತಾಡಕ್ತೀನಿ ನೋಡ್ರಿ ಸರ್.
ನೋಡಿದ್ರೆ ಅಲ್ಲಿ ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರ ಮಾತಾಡ್ತೀವಿ ನಾವು.
ಅಧ್ಯಕ್ಷರು ಯಾಕೆ ನೀವು ಅಧ್ಯಕ್ಷ ಹೇಳಿದ್ರೆ ಅಧ್ಯಕ್ಷ ಉತ್ತರ ಕೇಳ್ತೀನಿ.
ಅವ್ರ ಪರ್ಮಿಷನ್ ತಗೋತೀವಿ, ಅವ್ರ ಪರ್ಮಿಷನ್ ತಗೋತೀವಿ, ಪರ್ಮಿಷನ್ ಮಾತಾಡ್ತೀನಿ.
ನೀವು ನಮ್ಗೆ ಕೇಳಾಕತ್ತೀರಿ, ನಾ ಹೇಳಾಕತ್ತೀನಿ ನಿಮ್ಗೆ.
ದಯವಿಟ್ಟು ಹೊರಬನ್ನಿ, ದಯವಿಟ್ಟು ಹೊರಬನ್ನಿ ಪ್ಲೀಸ್. ನನ್ನ ಮಾತು.
ಸರ
ಮೀಟಿಂಗ್ ಸರ್ ಸೆಕ್ರೆಟರಿ ಬೇಡ, ಏನು ವಾದ ವಾದ ಬೇಡ.
ಸರ ಕೈಸಾ ಏನಾದ್ರು
ಅದ್ರ ಬಗ್ಗೆ ಕರ್ಲ ನಾ ಕೇಳ್ತೀನಿ, ನಾ ಮೀಟಿಂಗ್ದಾಗ ಕೇಳ್ತೀನಿ, ನಾ ಮೀಟಿಂಗ್ದಾಗ ಕೇಳ್ತೀನಿ, ಉತ್ತರ ಕೊಡ್ತಾರೆ.
ಸರ್. ಇಲ್ಲ ಸರ್, ನೀವು ಸೀನಿಯರ್ ಮೆಂಬರ್ ಅದಿರಿ ನೀವು. ನೀವು ಅವ್ರ ವತಿಯಿಂದ ಮಾತಾಡಕ್ ಹೋಗ್ಬೇಡ್ರಿ ಸರ್. ದಯವಿಟ್ಟು ನಿಮ್ಗೆ ಕೇಳಾಕತ್ತೀನಿ, ಪಬ್ಲಿಕ್ ಗ್ಯಾಲರಿನಾಗ ಪಬ್ಲಿಕ್ ಅಲೌಡ್ ಅದ ಇಲ್ಲ ಸರ್ ಜನರ ಬಡಿಗೆ?
ಇಲ್ಲ ಇಲ್ಲ ಇಲ್ಲ, ಅದೇ ನಾ ಈಗ ಕ್ಲಿಯರ್ ಮಾಡ್ತೀನಿ, ಕ್ಲಿಯರ್ ಮಾಡ್ಕೋತೀನಿ ಮೀಟಿಂಗ್ದಾಗ.
ಇಷ್ಟೇ ಕೇಳಾಕತ್ತೀನಿ ಅವ್ರಿಗೆ ನಾ.
ಅರ್ಧಂಬರ್ಧ ನಾಲೆಜ್ ನಮ್ಗೆ ಇದು ಬೇಡ, ಕ್ಲಿಯರ್ ಮಾಡ್ಕೋತೀನಿ.
ಅರ್ಧಂಬರ್ಧ ನಾಲೆಜ್ ಹೆಂಗ್ರಿ ಸರ್?
ಅಲ್ಲ, ನನಗೆ ಕರೆಕ್ಟ್ ಐತಿ.
ಕಾಮನ್ ಸೆನ್ಸ್ ಇದು ವರ್ಡ್
ಅವರು ವಾದ ಮಾಡತ್ತಾರ ಅವ್ರು. ಈ ಸದ್ಯ ನಾನು ಅಲ್ಲಿ ಕ್ವಶನ್ ಕೇಳ್ತೀನಿ, ಗ್ಯಾಲರಿ ಐತಿ ಇಲ್ಲ
ಸರ್. ನಿಮ್ ರಿಕ್ವೆಸ್ಟ್, ನಿಮ್ ರೆಸ್ಪೆಕ್ಟ್ ಮಾಡಿ ಹೋಗ್ತೀನಿ, ಅದಿಲ್ಲ. ಇದು ತಪ್ಪಿದು ಸರ್. ಇದು ಇದು ನಮಗೂ ದಾರಿ ಅದ, ಕಾಯ್ದಾ ಕಾನೂನು ಅದ.
ಅದೇ ಕೇಳ್ತೀನಿ ಅಲ್ರಿ, ಕ್ಲಿಯರ್ ಆದ್ಮೇಲೆ.
ನಾನು ಕೇಳ್ತೀನಿ, ಮೀಟಿಂಗ್ ಹಾಕ್ತೀನಿ, ಕೇಳ್ತೀನಿ ಅವ್ರಿಗೆ, ಅದು ಉತ್ತರ ಕೊಳ್ಳಿ.
ಅಲ್ಲ, ನಾನು ಕರೆಕ್ಟ್ ಈಗ ನಾನು ಕ್ವಶನ್ ಕೇಳಕ್ಕಿಲ್ಲ ಅವ್ರಿಗೆ. ಈಗ ನಾನು ಏನು ಹೇಳಿದ್ರು ಅಲ್ಲಿ ನೀವು ಕೇಳ್ರಿ ಅಂತ ಹೇಳಿದ್ರು, ಅದ್ರ ಗೊತ್ತಲ್ರಿ. ನಾನು ಕೇಳ್ತೀನಿ.
ಆಯ್ತು, ನಿಮ್ಮ ಮನೆ ರಿಪೋರ್ಟ್ ಹೋಗ್ತೀನಿ.
ರೂಲ್ ಬೋರ್ಡ್
ಗುರುಗಳು ಬೋರ್ ಗುರುಗಳು ಮಾತು
ಏ ನಮ್ಮೆಲ್ಲ ನಾವು ಕೇಳೋಣ ನಿಮಗೆ ಇದು ಇತ್ತಂದ್ರೆ ಅದೇ ಇದು
ನಾವು ಮೇರಿಲ್ಲ ಕಾರ್ಪೊರೇಟ್.
ಅಲ್ಲ,
ಆಯ್ತು, ಇದು ತಪ್ಪು ಮಾಡ್ರಿ ಸರ್.
ನೋಡುದು ಯಾಕೆ
ಈಗ ಬರೀ ಆಫೀಸರ್ ಮೆಂಬರ್ ಅಷ್ಟೇ.
ಅದೇ ಮಾತಾಡ್ತೇನೆ, ಕೇಳ್ತೀನಿ ಕ್ವಶನ್ ಕೊಡ್ತಾರ ಇಲ್ಲಿ ಹೇಳ್ತೀನಿ ಹೇಳ್ಯಾರ ಇತ್ತಂದ್ರೆ ಇಲ್ಲ ಅಂತ ಹೇಳ್ತಾರ. ಅಲ್ಲ ಅಲ್ಲ
ಪೇಪರ್ ಒಳಗೆ ಹಾಕ್ಬೇಕಾಗಿದೆ. ಹಂಗೇನಾರ ಇದ್ರೆ ಪೇಪರ್ ಹಾಕ್ಬೇಕಾಗಿದೆ.
ಹಂಗಿದ್ರೆ ನೀವು ಪೇಪರ್ನಾಗ ಕೊಡ್ಬೇಕಾಗಿತ್ತು. ಜನಪ್ರತಿನಿಧಿ ಬರ್ತಿದ್ದಿಲ್ಲ ಯಾರು ಗ್ಯಾಲರಿನ್ಯಾಗ, ಯಾರು ಬರ್ತಿದ್ದಿಲ್ಲ ಸದಸ್ಯರು ಬಿಟ್ಟು. ಆಹ್ವಾನ ಕೊಡೋದು ಅವಶ್ಯಕ ಇಲ್ರಿ, ಜನರ ಬಾಡಿಗೆ ಪಬ್ಲಿಕ್ ಬರ್ತದ.
ಆಯ್ತು ಬಿಡ್ರಿ. ಈಗ
ಎಲ್ಲಾರು
ಮತ್ತೆ ಜಿಬಿಗೆ ಯಾಕೆ ಬರ್ಬೇಕಾ?
ಬರ್ರಿ.
ಆಯ್ತು ಸರ್, ಇದು ನಿಮಗೂ ಗೊತ್ತದ.
ಯಾರು ಯಾರ
ನಾ ನಮ್ಮ ಸದಸ್ಯರ ಕಿಮ್ಮತ್ ಕೊಡಕತ್ತೀನಿ ಸರ್. ನೀವು ಆಫೀಸರ್ ಸೀನಿಯರ್ ಸದಸ್ಯರು ಅದಾರ, ಅದ್ರ ಕಿಮ್ಮತ್ ಕೊಡಕತ್ತೀನಿ ಅವ್ರದ್ದು.
ಇಲ್ಲ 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 ನಾವು ಅಸಹ್ಯ ಮಾಡೋದು ಮತ್ತೆ
ಆಯ್ತು, ಯಾರೋ ಒಬ್ರು ಇದ್ದಂದ್ರೆ ಅವಾಗ ನೋಡ್ರಿ.
ಈಗ ನಾನು ಇದು ಮಾಡ್ತೇನೆ ಬಸ್ಸಿ ಇಲ್ಲೇ.
ಆಯ್ತು.